ಹರೇ ಶ್ರೀನಿವಾಸ. ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ, ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ, ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ. Anjani ಉದರದಿ ಪುಟ್ಟಿತು ಕೂಸು ರಾಮರ ಚರಣಕ್ಕೆರಗಿತು ಕೂಸು. Anjani ಉದರದಿ ಪುಟ್ಟಿತು ಕೂಸು ರಾಮರ ಚರಣಕ್ಕೆರಗಿತು ಕೂಸು. ಸೀತೆಗುಂಗುರ ಕೊಟ್ಟಿತು ಕೂಸು ಲಂಕಾಪುರವನೆ ಸುಟ್ಟಿತು ಕೂಸು. ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ, ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ. ಬಂಡಿ ಅನ್ನವ ನುಂಡಿತು ಕೂಸು ಬಕನ ಪ್ರಾಣವ ಹಿಂಡಿತು ಕೂಸು. ಬಂಡಿ ಅನ್ನವ ನುಂಡಿತು ಕೂಸು ಬಕನ ಪ್ರಾಣವ ಹಿಂಡಿತು ಕೂಸು. ವಿಷದ ಲಡ್ಡಿಗೆಯ ಮೆದ್ದಿತು ಕೂಸು ಮಡದಿಗೆ ಪುಷ್ಪವ ತಂದಿತು ಕೂಸು. ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ, ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ. ಮಾಯಾವಾದಿಗಳ ಗೆದ್ದಿತು ಕೂಸು ಮಧ್ವಮತವ ಉದ್ಧರಿಸಿತು ಕೂಸು. ಮಾಯಾವಾದಿಗಳ ಗೆದ್ದಿತು ಕೂಸು ಮಧ್ವಮತವ ಉದ್ಧರಿಸಿತು ಕೂಸು. ಮಧ್ವರಾಯರೆಂಬ ಹೆಸರಿನ ಕೂಸು ಪುರಂದರವಿಠಲನ ಪ್ರೇಮದ ಕೂಸು. ಮಧ್ವರಾಯರೆಂಬ ಹೆಸರಿನ ಕೂಸು ಪುರಂದರವಿಠಲನ ಪ್ರೇಮದ ಕೂಸು. ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ, ಬಾಲನ ಕಂಡೀರ ಬಲವಂತನ ಕಂಡೀರ, ಕೂಸಿನ ಕಂಡೀರ Guru ಮುಖ್ಯಪ್ರಾಣನ ಕಂಡೀರ, Guru ಮುಖ್ಯಪ್ರಾಣನ ಕಂಡೀರ. ಹರೇ ಶ್ರೀನಿವಾಸ.